ಕುರಿ ಮೇಕೆ ತಿನ್ನಲು ಬಂದಿತ್ತು ಹನ್ನೊಂದು ಅಡಿಯ ಹೆಬ್ಬಾವು. ಅಬ್ಬಬ್ಬಾ ಹೆಬ್ಬಾವು ಅಂತ ಬೆಚ್ಚಿಬಿದ್ದ ಗ್ರಾಮಸ್ಥರು. ಹೆಬ್ಬಾವು ರಕ್ಷಣೆ, ನಿಟ್ಟುಸಿರು ಬಿಟ್ಟ ಸ್ಥಳೀಯರು. ನಮ್ಮ ಗ್ರಾಮದಲ್ಲಿ ಅಥವಾ ನಮ್ಮ ಸುತ್ತಮುತ್ತ, ಮನೆ ಸುತ್ತಮುತ್ತ ಅಥವಾ ನಮ್ಮ ಏರಿಯಾಗಳಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಹಾವುಗಳು ಬಂದ್ರೇನೆ ನಾವು ಭಯ ಬಿದ್ದು ಆಚೆ ಹೋಗ್ಬೇಕಾ ಬೇಡ್ವಾ ಅಂತ ಮೀನಾಮೇಷವನ್ನ ಎಣಿಸ್ತಾ ಇರ್ತೀವಿ. ಆದ್ರೆ ಈ ಗ್ರಾಮದಲ್ಲಿ ಬರೋಬ್ಬರಿ ಹನ್ನೊಂದು ಅಡಿ ಉದ್ದದ ಹೆಬ್ಬಾವು ಕಾಣಿಸ್ಕೊಂಡಿದೆ. ಇದರ ತೂಕ ಹದಿನಾರು ಕೆಜಿ ಆಗಿತ್ತು ಅನ್ನೋದು ಗೊತ್ತಾಗಿದೆ. ಇಷ್ಟು ದೊಡ್ಡ ಗಾತ್ರದ ಹೆಬ್ಬಾವನ್ನ ಕಂಡ್ರೆ ಯಾರಿಗ್ ತಾನೇ ಭಯ ಆಗೋದಿಲ್ಲ ಹೇಳಿ? ಈ ಹೆಬ್ಬಾವು ಆ ಗ್ರಾಮದಲ್ಲಿನ ಕುರಿ ಮೇಕೆಗಳನ್ನ ತಿನ್ನೋದಿಕ್ಕೆ ಅವುಗಳನ್ನ ಟಾರ್ಗೆಟ್ ಮಾಡಿ ಬಂದಿತ್ತು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ತರಹದ ಹೆಬ್ಬಾವನ್ನ ಕಂಡಂತಹ ಜನ ಕಣ್ಕಣ್ ಬಿಟ್ಕೊಂಡು ನೋಡ್ತಾ ಇದ್ರು. ಮೇಕೆ ಕುರಿಯನ್ನ ತಿನ್ನೋದಿಕ್ಕೆ ಅಂತ ಬಂದಿದ್ದ ಬೃಹತ್ ಹೆಬ್ಬಾವನ್ನ ರಕ್ಷಿಸಿ ಸುರಕ್ಷಿತ ಸ್ಥಳಕ್ಕೆ ಬಿಟ್ಟು ಬಂದಿರುವ ಘಟನೆ ನಡೆದಿದೆ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಮುಣುವಿನಕೆರೆಕೆ ಗ್ರಾಮದಲ್ಲಿ ಸುಮಾರು ಹನ್ನೊಂದು ಅಡಿ ಉದ್ದದ ಹಾಗೂ ಹದಿನಾರು ಕೆಜಿ ತೂಕದ ಬೃಹತ್ ಹೆಬ್ಬಾವನ್ನ ರಕ್ಷಿಸಲಾಗಿದೆ. ರೈತನೋರ್ವ ತನ್ನ ಕುರಿಗಳನ್ನ ಮೇಯಿಸಲು ಹೋದಾಗ ಮೇಕೆ ಮರಿಯನ್ನ ಹಿಡಿದು ನುಂಗ್ತಾ ಇತ್ತು ಹೆಬ್ಬಾವು. ಇನ್ನ ಇದನ್ನ ಕಂಡ ಬೆಚ್ಚಿ ಬಿದ್ದಿದ್ದ ಆ ರೈತ, ಹೀಗಾಗಿ ಆತ ಭಯಕ್ಕೆ ಕೂಗಾಡಿ ಸ್ಥಳೀಯರನ್ನ ಸೇರಿಸಿದ್ದಾನೆ. ಸ್ಥಳೀಯರ ಅಬ್ಬರಕ್ಕೆ ಭಯಗೊಂಡ ಹೆಬ್ಬಾವು ಮೇಕೆ ಮರಿಯನ್ನ ಬಿಟ್ಟು ಕತ್ತಾಳೆ ಗಿಡದೊಳಕ್ಕೆ ಸೇರಿ ಕುಳಿತುಕೊಂಡಿತ್ತು. ತಕ್ಷಣ ಉರಗ ಸಂರಕ್ಷಕ ಮಾಹಿತಿ ನೀಡಲಾಗಿತ್ತು. ಸ್ಥಳಕ್ಕೆ ಬಂದಂತಹ ಉರಗ ಸಂರಕ್ಷಕ ದಿಲೀಪ್ ಈ ಹೆಬ್ಬಾವನ್ನ ರಕ್ಷಿಸಿ ಅರಣ್ಯ ಪ್ರದೇಶಕ್ಕೆ ಬಿಟ್ಟಿದ್ದಾರೆ. ಅರಣ್ಯ ಅಧಿಕಾರಿಗಳ ಜೊತೆಗೆ ಕಾರ್ಯಾಚರಣೆ ನಡೆಸಿ ಹೆಬ್ಬಾವು ರಕ್ಷಣೆ ಮಾಡಲಾಗಿದೆ. ಹೆಬ್ಬಾವು ಕಂಡು ಜನರು ಫುಲ್ ಶಾಕ್ ಆಗಿದ್ದು ವಿಡಿಯೋವನ್ನ ರೆಕಾರ್ಡ್ ಮಾಡಿದ್ದಾರೆ.